ಇಷ್ಟ ಆಯಿತು ನನಗೆ. ಆ್ಯಂಡ್ ನನ್ನ ವೈಫ್ ಹತ್ರ ನಾನು ಯಾವುದೂ ಡಿಸ್ಕಸ್ ಮಾಡ್ದಿರ ಯಾವುದೂ ಸ್ಟೆಪ್ ತೊಗೊತಿರ್ಲಿಲ್ಲ, ತೊಗೊಳೋದು ಇಲ್ಲ. ಆ್ಯಕ್ಟಿಂಗ್ ಏನಿದೆ ಅದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗಿ ಅಂತಂದರು. ಅದು ಒಂದೇ ಸಲ ಬೈಸ್ಕೊಂಡಿದ್ದು ನಾನು. ಬೈಸ್ಕೊಂಡಿದ್ದು ಅಂದರೆ ನನಗೆ ಅವತ್ತವರೆಗೂ ನನಗೆ ರಿಯಲೈಸ್ ಕೂಡ ಆಗಿರಲಿಲ್ಲ ನನ್ನ ಹೆಂಡತಿ ಅಷ್ಟೊಂದು strong and she can do all those things ಅಂದ್ಬಿಟ್ಟು. ಸೊ ಆ ಶಿವನ್ ಕ್ಯಾರೆಕ್ಟರ್ ನನಗೆ ಬಂದಾಗ I couldn't say no. ತುಂಬ ತುಂಬ ಭಯ ಇತ್ತು ಆ ಕ್ಯಾರೆಕ್ಟರ್ ಬಗ್ಗೆ. ನನಗೆ ಮುಂಚೆ ಪ್ಲೇ ಮಾಡಿದವರೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸು, ಅಣ್ಣವ್ರಿರ್ಬೋದು ಆ್ಯಂಡ್ ಆ ಕಡೆ ತೆಲುಗು ಇಂಡಸ್ಟ್ರಿಯಿಂದ ಚಿರಂಜೀವಿ ಅವರಿರ್ಬೋದು. ನಮ್ಮ ಸೀರಿಯಲ್ನಲ್ಲಿ ಯುನೋ ಡ್ಯೂರೇಷನ್ ಆರ್ಟಿಸ್ಟ್ ಅಂತ ಕರೀತಾರೆ ಕೆಲವ್ರನ್ನ. ಎಷ್ಟು ಡ್ಯೂರೇಷನ್ ಕೊಡ್ತೀವೋ ಅಷ್ಟು ಸೀರಿಯಲ್ಲು ಜಾಸ್ತಿ ಓಡುತ್ತೆ. ಇಂಡಸ್ಟ್ರಿಗೆ ಬರೋದಕ್ಕೆ ಮುಂಚೆ ನನ್ನ ಸ್ಯಾಲ್ರಿ ಇದ್ದಿದ್ದು almost close to two lakhs. But ನಮ್ಮ ಇಂಡಸ್ಟ್ರಿನಲ್ಲಿ ನನಗೆ ಫಸ್ಟ್ ಶಾಕ್ ಆಗಿದ್ದು ಏನು ಅಂದರೆ, ಫಸ್ಟ್ ಸ್ಯಾಲ್ರಿ ನಂದು ಬಂದು seven hundred rupees per day. I was like okay, seven hundred per day ಹೇಗೆ, ಏನು ಏನು ಕತೆ ಏನಿರುತ್ತೆ ಅಂತ ಅಂದ್ಕೊಂಡ್ರೆ it was like ತುಂಬ ಕೆಲಸ, ಕಡಿಮೆ ಸಂಬಳ. I was never used to that. ಅದಕ್ಕೆ ಮುಂಚೆ ಎಲ್ಲ ತುಂಬ ಕಡಿಮೆ ಕೆಲಸ ಜಾಸ್ತಿ ಸಂಬಳಕ್ಕೆ ಯೂಸ್ ಆಗಿದೆ. ಆ್ಯಂಡ್ ಸಡನ್ನಾಗಿ ಇಂಡಸ್ಟ್ರಿಗೆ ಬಂದಾಗ ಈ ಥರ ಆದಾಗ I just spoke to my wife, ಇದೇನಿದು ನನಗೆ I am not able to understand. ಕೆಲಸ ಏನೋ ಇದೆ, ಓಕೆ ಫೈನ್, ಹೆಸರಿದೆ, ಓಕೆ ಫೈನ್, ಆ್ಯಂಡ್ ಜನರು ರೆಕಗ್ನಿಷನ್ ಬರ್ತಾರೆ, ಅದೆಲ್ಲ ಫೈನ್. ಬಟ್ ಮೇಯ್ನ್ ದುಡ್ಡು ಯಾವುದೇನೇ ಇಷ್ಟು ಕಡಿಮೆ ಆಗೋದರೆ, because the life style that we had was different. ಒಂದು ಒಂದು ತಿಂಗಳಿಗೆ ಒಂದು ಎರಡು ಲಕ್ಷ ಹತ್ರ ಹತ್ರ ಬರುತ್ತೆ ಅಂದರೆ ಆವಾಗ ಲೈಫ್ ಸ್ಟೈಲೇ ಬೇರೆ ಇತ್ತು. ಆ್ಯಂಡ್ ಸಡನ್ನಾಗಿ ಅದನ್ನೆಲ್ಲ ಬಿಟ್ಟು, ಇನ್ಫ್ಯಾಕ್ಟ್ ನನಗೆ ಓಡಾಡೋದಕ್ಕೆ ಗಾಡಿ, ಇರೋದಕ್ಕೆ ಮನೆ ಎಲ್ಲ it was provided from the company itself. But ಎಲ್ಲ ಬಿಟ್ಟು ಬರಬೇಕು ಅಂದರೆ I had to start from the scratch. So ಇಷ್ಟ ಆಯಿತು ನನಗೆ. ಆ್ಯಂಡ್ ನನ್ನ ವೈಫ್ ಹತ್ರ ನಾನು ಯಾವುದೂ ಡಿಸ್ಕಸ್ ಮಾಡ್ದಿರ ಯಾವುದೂ ಸ್ಟೆಪ್ ತೊಗೊತಿರ್ಲಿಲ್ಲ, ತೊಗೊಳೋದು ಇಲ್ಲ, ಅವಳು ಬಿಡೋದು ಇಲ್ಲ. <laughs> ಸೊ ಅವಳನ್ನ ಕೇಳಿದಾಗ she said it's okay, give it a try. ಅಕಸ್ಮಾತ್ ವರ್ಕೌಟ್ ಆಗಲಿಲ್ಲ ಅಂದರೆ you have lot of experience and you can always go back to the hotel industry ಅಂತ ಹೇಳಿದ್ಲು. ಬಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದ್ಸಲಿ ಮೇಕಪ್ ಬಿದ್ದ ಮೇಲೆ ಅದು ಬಿಡೋದಿಲ್ಲ, ಹೊರಗಡೆ ಹೋಗೋದಕ್ಕೆ ಆಗೋದೂ ಇಲ್ಲ. ಸೊ ಕಷ್ಟನೋ ನಷ್ಟನೋ ಸರಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೇಸಿಕ್ಲಿ ಸ್ಟಾರ್ಟ್ ಮಾಡಿದೆ ಫ್ರಮ್ ಚಿಟ್ಟೆ ಹೆಜ್ಜೆ. ಆವಾಗ ಇ ಟಿ ವಿ ಕನ್ನಡ ಅಂತಿತ್ತು, ಇವಾಗಲೂ ಅದು ಕಲರ್ಸ್ ಕನ್ನಡ ಆಗಿದೆ. ಸೊ ಅದರಲ್ಲಿ ನನ್ನ ಕಸಿನೇ ಹೀರೋ ಆಗಿದ್ದ ಆ್ಯಂಡ್ ನಮ್ಮ ಅಕ್ಕ ಒಂದು ಆ್ಯಂಟಿ ಪ್ರೊಟಾಗನಿಸ್ಟ್ ಆಗಿದ್ದರು and I was playing negative. So it was all a family business ಥರ ಆಗೋಗಿತ್ತು. ಬಟ್ ವಿನು ಬಾಲಂಜ ಸರ್ ನನ್ನನ್ನು ಫಸ್ಟ್ ಇಂಟ್ರಡ್ಯೂಸ್ ಮಾಡಿದ್ದು ನಮ್ಮ ಇಂಡಸ್ಟ್ರಿಗೆ. And very sweet person, very down to earth. ನಾನು ತುಂಬ ಕೇಳಿದ್ದೀನಿ ಅವ್ರ ಬಗ್ಗೆ, ತುಂಬ ಸ್ಟ್ರಿಕ್ಟು, ತುಂಬ ಅಂದರೆ ಬೈಸ್ಕೊಳೋದಕ್ಕೆ ರೆಡಿ ಇರು ನೀನು ಅವ್ರ ಹತ್ರ ಅಂತೆಲ್ಲ ಹೇಳಿ ಕಳಿಸಿದ್ರು ನನಗೆ. ಟಚ್ ವುಡ್, ಇವತ್ತವರೆಗೂ ಅವ್ರಿಗೆ ಅವರು ನನಗೆ ಒಂದು ಜೋರಾಗಿ ಮಾತಾಡಿದ್ದು ಅಂದರೆ, ಬೈ ಮಿಸ್ಟೇಕ್ ಒಂದ್ಸಲಿ ಕ್ಯಾಮ್ರಾ ನೋಡ್ಬಿಟ್ಟೆ ರೋಲಿಂಗ್ನಲ್ಲಿದ್ದಾಗ, ಟಕ್ ಅಂತ ನಿಲ್ಲಿಸ್ಬಿಟ್ಟು ಎಲ್ಲರ ಮುಂದೆ ಕ್ಯಾಮ್ರಾ ನೋಡಿದ್ರ ನೀವು ಅಂತಂದರು. ನನಗೆ ಓ ಎಲ್ಲರೂ ಹೇಳಿದ ನಿಜಾನೇ, ಇವತ್ತು ಆಯಿತು ನನಗೆ ಪೂಜೆ ಅಂತ ಅಂದ್ಕೊಂಡೆ. ಕ್ಯಾಮ್ರಾ ನೋಡಿದ್ರ ಅಂದರು. Sir sorry sir, by mistake ನೋಡಿದೆ ಅಂತಂದರೆ. ಇನ್ನೊಂದ್ಸಲಿ ನೋಡಬೇಡಿ, ರೋಲ್ ಆದಾಗ ನಿಮ್ಮ ಕ್ಯಾಮ್ರಾ ಇರೋದೇ ಮರ್ತೋಗ್ಬಿಡ್ಬೇಕು, ನೀವು ಆ್ಯಕ್ಟಿಂಗ್ ಏನಿದೆ ಅದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗಿ ಅಂತಂದರು. ಅದು ಒಂದೇ ಸಲ ಬೈಸ್ಕೊಂಡಿದ್ದು ನಾನು. ಬೈಸ್ಕೊಂಡಿದ್ದು ಅಂದರೆ ವಿನು ಬಾಲಂಜ ಸರ್ ನನಗೆ ಹೇಳಿದ್ದು. ಅದಾದಮೇಲೆ ತುಂಬ ಅಲರ್ಟ್ ಆಗ್ಬಿಟ್ಟೆ ನಾನು. ಅಂದರೆ ಪ್ರತಿಯೊಂದನ್ನು ಎಲ್ಲರೂ ಆ್ಯಕ್ಟಿಂಗ್ ಮಾಡುವಾಗ ನಿಂತ್ಕೊಂಡು ನೋಡೋದು, ಡೈರೆಕ್ಷನ್ ಹೇಗೆ ಮಾಡ್ತಾರೆ ನೋಡೋದು, ಅವ್ರ ಡೈರೆಕ್ಷನ್ ಹೇಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಆರ್ಟಿಸ್ಟ್ಗಳಿಗೆ ಆ್ಯಂಡ್ ಆರ್ಟಿಸ್ಟ್ಗಳು ಅದನ್ನು ಹೇಗೆ ಪಿಕಪ್ ಮಾಡ್ತಾರೆ ಎಲ್ಲ ನೋಡಿಕೊಂಡೆ. And I started learning one by one. Then slowly offers ಬರೋದಕ್ಕೆ ಶುರು ಆಯಿತು. ಸಿ ಐ ಡಿ ಕರ್ನಾಟಕ ಅಂತ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಬಂತು. That was Hindi same C I ಡಿನ ಕನ್ನಡದಲ್ಲಿ ರೀಮೇಕ್ ಮಾಡ್ತಿದ್ರು. ಆ್ಯಂಡ್ ಅವಾಗ ನಾನು ಸ್ವಲ್ಪ ಗುಂಡು ಗುಂಡಿಗೆ ದಪ್ಪಗೆ ಚೆನ್ನಾಗಿದ್ದೆ. ದಯಾ ಅನ್ನೋ ಕ್ಯಾರೆಕ್ಟರ್ನ ಕನ್ನಡದಲ್ಲಿ ನನಗೆ ಕೊಟ್ಟರು. And that was also a very good run. Weekend episodes ಬರ್ತಿತ್ತು ಆ್ಯಂಡ್ ಆಲ್ಮೋಸ್ಟ್ ಫಾರ್ಟಿ ವೀಕ್ಸ್ ಓಡ್ತದು. ಅದರಿಂದ I got recognition. And Star Suvarna, ಆವಾಗ ಏಷ್ಯನೆಟ್ ಸುವರ್ಣ ಆಗಿತ್ತು. ಸೊ ಅಲ್ಲಿಂದ ನನಗೊಂದು ಪ್ರಾಜೆಕ್ಟ್ಗೆ ಆಫರ್ ಬಂತು ಆ್ಯಸ್ ಅ ಲೀಡ್, ಅಂಬಾರಿ ಅಂತ ಪ್ರಾಜೆಕ್ಟು. ಅದರಲ್ಲಿ ನನ್ನ ಕೋ ಆರ್ಟಿಸ್ಟ್ ಇದ್ದಿದ್ದು ಬಂದು ದಿವ್ಯಾ, ದಿವ್ಯಾ ಊರು ಹುಡುಗ, ಬಿಗ್ ಬಾಸ್ನಲ್ಲಿದ್ದಲ್ಲ Divya. So very sweet, very sweet girl. So ಅಲ್ಲಿಂದ ಶುರು ಆಗಿದ್ದು ಒಂದು ನನ್ನ ಜರ್ನಿ. ಅಂಬಾರಿ ಆದಮೇಲೆ ಮತ್ತೆ ಝೀಗೆ ಬಂದೆ, ಶುಭ ವಿವಾಹ ಮಾಡಿದೆ. ಶುಭ ವಿವಾಹ ಆದಮೇಲೆ ಸಡನ್ನಾಗಿ ನನಗೆ ಸೂಪರ್ ಜೋಡಿ ಒಂದು ರಿಯಾಲಿಟಿ ಶೋ ಇಂದ ಆಫರ್ ಬಂತು. ಆ್ಯಂಡ್ ಅದು ಕಪಲ್ ಶೋ ಆಗಿದ್ದರಿಂದ ನಾನು ನನ್ನ ವೈಫು ಅಲ್ಲಿ ಮೂರು ತಿಂಗಳು, it's it was almost ತುಂಬ ರಗೆಡ್ ಶೋ ಅದು for the first time. And Suvarna was famous for all this kind of rugged shows. ಅಂದರೆ ಹಳ್ಳಿ ಹುಡುಗ ಪೇಟೆಗೆ ಬಂದ, ಪೇಟೆ ಮಂದಿ ಕಾಡಿಗೆ ಹೋದರು, ಇದೆಲ್ಲ ಒಂದು ಸೀರೀಸು ಸಕ್ಕದಾಗಿ ಓಡ್ತು ಸುವರ್ಣಲ್ಲಿ reality shows. And Suvarna was on top. ಆ ಟೈಮ್ನಲ್ಲಿ ಬಂದಿದ್ದು ಸೂಪರ್ ಜೋಡಿ, ತುಂಬ ಒಂದು rugged show for the couples. So ಅಲ್ಲಿ We never expected that we will you know ಕೊನೆ ತನಕ ಇರ್ತೀವಿ, we will outcome all the other contestants ಅಂತ ನನಗೆ ಅಂದ್ಕೊಂಡಿರಲಿಲ್ಲ. ಬಟ್ ಇಲ್ಲಿ ಮೇಜರ್ ರೋಲ್ ಪ್ಲೇ ಮಾಡಿದ್ದು ನನ್ನ ಹೆಂಡತಿ. She was strong as hell. ನನಗೆ ಅವತ್ತವರೆಗೂ ನನಗೆ ರಿಯಲೈಸ್ ಕೂಡ ಆಗಿರಲಿಲ್ಲ ನನ್ನ ಹೆಂಡತಿ ಅಷ್ಟೊಂದು strong and she can do all those things ಅಂದ್ಬಿಟ್ಟು. ಆ್ಯಂಡ್ ಅದಕ್ಕೆ ಪ್ರೂಫ್ ಆಗಿ ಟ್ರೋಫಿ ಇಲ್ಲೇ ಇದೆ. So this trophy is actually not mine, it is ನನ್ನ ವೈಫಿಂದ ನನಗೆ ಸಿಕ್ಕಿದಂಥ ಟ್ರೋಫಿ ಇದು. So she is the champion for this. ಅಲ್ಲಿಂದ ಒಂದು ಲೈಫ್ ಒಂದು ಡಿಫ್ರೆಂಟ್ ಟರ್ನ್ ತೊಗೊಂತು. ಸೂಪರ್ ಜೋಡಿ ವಿನ್ ಆಗಿದ್ದ ತಕ್ಷಣ ಹರ ಹರ ಮಹಾದೇವ ಆಫರ್ ಬಂತು. And that in fact change my life. ಅದೊಂದು ನನ್ನ ಕರಿಯರ್ನಲ್ಲೇ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ನೀವು ನೋಡಿರ್ಬೋದು, ನನ್ನ ಕೈ ಮೇಲೆ ಒಂದು ಶಿವನ್ ಟ್ಯಾಟೂ ಇದೆ. ಈ ಟ್ಯಾಟೂ ನಾನು ಹೋಟೆಲ್ ಇಂಡಸ್ಟ್ರಿನಲ್ಲಿದ್ದಾಗ ಹಾಕ್ಸ್ಕೊಂಡಿದ್ದು. ಶಿವ ಪಾರ್ವತಿ ಬಂದು ನಮ್ಮ ಮನೆ ದೇವರು. ಆ್ಯಂಡ್ ಶಿವ ಅಂದರೆ ನನಗೊಂಥರ ಚಿಕ್ಕ ವಯಸ್ಸಿಂದನೂ ನಾನು ಶಿವನ್ನ ಒಂದು ಒಂದು ಫ್ರೆಂಡ್ ರೀತಿನಲ್ಲಿ ನೋಡ್ಕೊಂಡು ಬೆಳೆದವನು ನಾನು. ಯಾಕೆ ಅಂದರೆ ನಮ್ಮ ತಂದೆನೂ ಶಿವನ ಭಕ್ತರು. ಅವರು ಕತ್ತಲ್ಲಿ ಯಾವಾಗ್ಲೂ ಒಂದು ಶಿವನ್ ತ್ರಿಶೂಲದ್ದು ಡಾಲರ್ ಇರ್ತಿತ್ತು. ಆ್ಯಂಡ್ ನಮ್ಮ ಮನೆಯಲ್ಲಿ ಓಮ್ ಅನ್ನೋದು ಎಲ್ಲ ಪೋಸ್ಟರ್ಸು. ಆ್ಯಂಡ್ ನಮ್ಮ ರೂಮ್ನಲ್ಲಿ, ಅಂದರೆ ನಮ್ಮ ತಂದೆ ತಾಯಿ ನಾನು ಇದ್ದಿದ್ದಂಥ ರೂಮ್ನಲ್ಲಿ ಒಂದು ದೊಡ್ಡ ಶಿವಂದು ಪೋಸ್ಟರ್ ಇತ್ತು. ದಿನಾ ಬೆಳಗ್ಗೆ ಎದ್ದರೆ ದೇವ್ರ ನೋಡೆ ಎದೋಳು ಅಂತ ಹೇಳೋರು. ಸೊ ಎದ್ದು ನೋಡ್ತಿದ್ದೆ ಶಿವನ್ನ. Shiva was like one of our family ಅನ್ನೋ ಹಂಗೆ ನನ್ನ ಚಿಕ್ಕ ವಯಸ್ಸಿಂದನೂ. ಇವಾಗ ನೋಡಿ, ಮಕ್ಕಳಿಗೆ ಯಾರನ್ನಾದರೂ ಯಾವುದೋ ಒಂದು ಕಾರ್ಟೂನ್ ಅಂದರೆ ಆ ಕಾರ್ಟೂನ್ನ ಫ್ರೆಂಡ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ರೀತಿ ನನಗೆ ನನ್ನ ಲೈಫಲ್ಲಿ ಶಿವ ಅನ್ನೋದು ಒಂದು ಫ್ರೆಂಡ್ ಥರ ಹೋಗಿತ್ತು. ಸಿನಿಮಾಗಳು ನೋಡ್ತಿದ್ದೆ, ಮೈಥಾಲಜಿ ಸಿನಿಮಾಗಳಲ್ಲಿ ಶಿವ ಅಂದರೆ it was very very favourite character for me. So ಆ ಶಿವನ್ ಕ್ಯಾರೆಕ್ಟರ್ ನನಗೆ ಬಂದಾಗ I couldn't say no. And but ನನಗೆ ತುಂಬ ತುಂಬ ಭಯ ಇತ್ತು ಆ ಕ್ಯಾರೆಕ್ಟರ್ ಬಗ್ಗೆ. Because ಆ ಕ್ಯಾರೆಕ್ಟರ್ನ ನನಗೆ ಮುಂಚೆ ಪ್ಲೇ ಮಾಡಿದವರೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸು, ಅಣ್ಣವ್ರಿರ್ಬೋದು, ಆ್ಯಂಡ್ ಆ ಕಡೆ ತೆಲುಗು ಇಂಡಸ್ಟ್ರಿಯಿಂದ ಚಿರಂಜೀವಿ ಅವರಿರ್ಬೋದು. ಸೊ ಎಲ್ಲ ದೊಡ್ಡ ದೊಡ್ಡವ್ರು ಪ್ಲೇ ಮಾಡಿರುವಂಥ ಕ್ಯಾರೆಕ್ಟರ್ನ ನಾನು ಕ್ಯಾರಿ ಮಾಡೋದಕ್ಕಾಗತ್ತಾ ಅನ್ನೋ ಒಂದು ಫೀಲ್ ಬಂತು ನನಗೆ. ಆ್ಯಂಡ್ ಡೆಫಿನೆಟ್ಲಿ ನನ್ನನ್ನು ಕಂಪೇರ್ ಮಾಡಿ ನೋಡ್ತಾರೆ. ಆ್ಯಂಡ್ ಇವನು ಯಾರೋ ಹೊಸ್ದಾಗಿ ಬಂದ್ಬಿಟ್ಟು ಹಾಳು ಮಾಡ್ದ ನೋಡು ಕ್ಯಾರೆಕ್ಟರ್ ಅಂತ ಅನ್ನಿಸ್ಕೊಳೋದಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. So I did lot of home work. ಹೇಗೆ ಮಾಡಬೇಕು, ಏನು ಮಾಡಬೇಕು, ಹಿಂದಿ ಶೋ ರೆಫರೆನ್ಸ್ಗಳು ತೊಗೊತಿದ್ದೆ ಆ್ಯಂಡ್ ಹಳೇ ಸಿನಿಮಾಗಳ ರೆಫರೆನ್ಸ್ ತೊಗೊತಿದ್ದೆ. ಕಾಪಿನೂ ಮಾಡೋಂಗಿರಲಿಲ್ಲ. ಕಾಪಿ ಮಾಡಿದ್ರೆ ಕ್ಲಿಯರಾಗಿ ಹೇಳ್ಬಿಡು ಹೇಳ್ಬಿಡ್ತಿದ್ರು, ಅಂದರೆ ಇವ್ರದ್ದು ಕಾಪಿ ಮಾಡಿದ್ದಾರೆ ನೋಡ್ರಿ, ಅವ್ರದ್ದು ಕಾಪಿ ಮಾಡಿದ್ದಾರೆ ನೋಡಿ ಅನ್ನೋದು ಮಾತು ಬಂದೇ ಬರ್ತಿತ್ತು. ಸೊ ಆ ಜರ್ನಿ ಹೇಗಾಗೋಯ್ತು ಅಂತಂದರೆ, ಇವಾಗ ನಾಳೆ ಫ್ಲೈಟು ಮುಂಬೈಗೆ, ಇವತ್ತು ನನಗೆ ಇನ್ನೂ ಕನ್ಫರ್ಮೇಷನ್ ಇಲ್ಲ, ನಾನು ಹೋಗಬೇಕಾ ಬೇಡವಾ, ಆ ಕ್ಯಾರೆಕ್ಟರ್ನ ಸೀರಿಯಸ್ ಆಗಿ ತೊಗೊಂಡ್ಲಾ ಮಾಡಲಾ ಮಾಡೋಕ್ಕಾಗತ್ತಾ ಅನ್ನೋದು ನನಗೆ ತುಂಬ ಕನ್ಫ್ಯೂಷನ್ನಲ್ಲಿದ್ದೆ ನಾನು. ಆಗ again my wife said, give it a try, ಮಾಡು, ಎಲ್ಲ ಒಳ್ಳೇದಾಗತ್ತೆ, ಹೇಗಿದ್ರು ಮನೆ ದೇವರು Shiva, so you try, let see what happens ಅಂತಂದ್ಲು. ಅಲ್ಲಿಂದ ಶುರುವಾಗಿದ್ದು ನಂದು ಹರ ಹರ ಮಹಾದೇವ ಜರ್ನಿ. ನನಗೆ ತುಂಬ ಸಣ್ಣವನ್ ಫೀಲ್ ಆಗೋಯ್ತು. ಅಷ್ಟು ದೊಡ್ಡ ಇಂಡಸ್ಟ್ರಿನಲ್ಲಿ ಅಂದರೆ ಸಮುದ್ರ ಅದು, ನಾನು ಚಿಕ್ಕ ಮೀನು ಥರ ಫೀಲ್ ಆಗ್ತಿತ್ತು. ಏನಂತಾರೋ ಏನಾಗುತ್ತೋ, ಅಂದರೆ ಇಲ್ಲಿ ಟ್ರೀಟ್ಮೆಂಟ್ ಹೇಗಿರುತ್ತೆ, ನಮ್ಮನ್ನು ಹೇಗೆ ನೋಡ್ತಾರೋ ಅನ್ನೋ ಒಂದು ಭಯ ಶುರು ಆಗೋಯ್ತು. But then first day first shot ನಂದು ಕಾಸ್ಟ್ಯೂಮ್ಸ್ ಎಲ್ಲ ಕೊಟ್ಟು, ಆ ಕಾಸ್ಟ್ಯೂಮ್ಸ್ ಬಗ್ಗೆ again I tell you, costumes ಎಲ್ಲ ಕೊಟ್ಟು ಎಲ್ಲ ರೆಡಿಯಾಗಿ ಬಂದು ಕೂತೆ ಅಲ್ಲಿ. I don't know what happened. ಅದಾದಮೇಲೆ ಎವ್ರಿಥಿಂಗ್ ವಾಸ್ ಬ್ಲ್ಯಾಂಕ್. ನನಗೆ ಫಸ್ಟ್ ಡೇ ಹೇಗೆ ಶೂಟ್ ಮಾಡಿದೆ ಅಂತ ನನಗೆ ಇವತ್ತಿಗೂ ಜ್ಞಾಪಕ ಇಲ್ಲ. ಆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಸೂಟ್ ಆಯಿತು. And first day first shot was like one take shot. And ನಮ್ಮ ಪ್ರೊಡ್ಯೂಸರ್ಸು ಮತ್ತು ನಮ್ಮ ಚಾನಲಿಂದ E Piece everyone loved it. ಅದು ನನಗೊಂಥರ ಮೋಟಿವೇಶನ್ ಕೊಡ್ತು. ಬಟ್ then feedbacks ತೊಗೊಂಡೆ ನಾನು ಹೋಗಿ ನಮ್ಮ ಟೆಕ್ನಿಷಿಯನ್ಸ್ ಹತ್ರ. ನಮ್ಮ ನಮ್ಮ ಕರ್ನಾಟಕದಿಂದ ಬಂದಿದ್ರಲ್ಲ, ಸೊ ನಮ್ಮ ನೇಟಿವಿಟಿಗೆ ನಮ್ಮ ಇದಕ್ಕೆ ಶಿವ ಹೇಗಿರಬೇಕು, ಹೇಗೆ ಮಾತಾಡಬೇಕು, ಏನಿರಬೇಕು ಅನ್ನೋದು ಒಂದು ಫೀಡ್ಬ್ಯಾಕ್ಸ್ ತೊಗೊಂಡೆ. ಆಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸು ಡೈರೆಕ್ಟರ್ಸು ಎಲ್ಲ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದ್ರು. He's a very calm person. Shiva ಅಂದರೆ ತುಂಬ ಕಾಮ್. ಕೋಪ ಬಂದಾಗ ಮಾತ್ರ ಆ ಮುಖ ಚೇಂಜ್ ಆಗೋದು ಟೋಟಲಿ ಆಪೋಸಿಟ್ಗೆ. ಅದು ಕೋಪ ಬರೋದು ತುಂಬ ರೇರು. ತುಂಬ ಪೇಷನ್ಸ್ ಇರುವಂಥ ಮನುಷ್ಯ ಅಂದರೆ ಶಿವ. ಮನುಷ್ಯ ಅಲ್ಲ, ದೇವರು. ದೇವರು ಅನ್ನೋಂಗಿದ್ರೆ ಶಿವ. And then they suggested to you know meditate. Meditation ಅನ್ನೋದು ಶುರು ಮಾಡಿಕೊಂಡೆ. ಆವಾಗ ಮೆಡಿಟೇಟ್ ಮಾಡುವಾಗ ನನಗೊಂದು ಹತ್ತು ಸೆಕೆಂಡು ಕಣ್ಣು ಮುಚ್ಕೊಂಡು ಕೂತ್ಕೊಳೋದಕ್ಕಾಗ್ತಿರಲಿಲ್ಲ, ಎಲ್ಲ ಥಾಟ್ಸ್ ಬರೋದು ಅದು ಇದು. Then ಮಾಡ್ತಾ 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 ಒಂದು ಹತ್ತು ನಿಮಿಷ ಮೆಡಿಟೇಟ್ ಮಾಡೋದಕ್ಕೆ ಶುರು ಮಾಡಿದೆ. ಹದಿನೈದು ನಿಮಿಷದವರೆಗೂ ಬಂದೆ. ಆ್ಯಂಡ್ ಅಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ರು ನನಗೆ ಅಂದರೆ, ಮೆಡಿಟೇಷನ್ ಮುಗಿಸಿ ಶಾರ್ಟಿಗೆ ಬರ್ತಾಯಿದ್ದೀನಿ ಅಂದರೆ ಪಿನ್ ಡ್ರಾಪ್ ಸೈಲೆನ್ಸ್, ಇಡೀ ಸ್ಟುಡಿಯೋ ಸೈಲೆಂಟ್ ಆಗಿರೋದು. ಬಂದು ಕೂತಿದ ತಕ್ಷಣ ಶಾರ್ಟ್ ಇಡೋರು ರೆಡಿ. ಅಲ್ಲಿ ನಾನು ಕರಿತಾ ಇದ್ದಿದ್ದೆ ಮಹಾದೇವ್ ಅಂದ್ಬಿಟ್ಟು, ಹಿಂದಿ ಅವರಿದ್ದಿದ್ದು. ಮಹಾದೇವ್ ಜಿ ಆಪ್ ರೆಡಿ ಹೇ ಅನ್ನೋರು, ರೆಡಿ ಸರ್ ಅಂದಿದ ತಕ್ಷಣ shot. And it was something different. ಅಂದರೆ ಆ ಎಕ್ಸ್ಪೀರಿಯನ್ಸೇ ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಶಿವನ ಪಾತ್ರ ಅಂದರೆ ನನ್ನ make coming back to makeup, ಮೇಕಪ್ಪು ಶಿವಂದು ಹೇಗಿತ್ತು ಅಂತಂದರೆ, ನಂದು ಮೈ ತುಂಬ ಟ್ಯಾಟೂಸ್ ಇದೆ ನನಗೆ. ಆ್ಯಂಡ್ ಮೇಕಪ್ಗೋಸ್ಕರ ನಾನು ಒನ್ ಅವರ್ ಮುಂಚೆ ಹೋಗ್ತಿದ್ದೆ. ಫುಲ್ ಟ್ಯಾಟೂಸ್ನೆಲ್ಲ ಸ್ಪ್ರೇ ಮಾಡೋರು, ಸ್ಪ್ರೇ ಮಾಡಿ ಕವರ್ ಮಾಡೋರು. ಕವರ್ ಮಾಡಿದ್ಮೇಲೆ ನನ್ನ ಕಾಸ್ಟ್ಯೂಮ್ಸ್ ಹಾಕಿ ಆ ವಿಗ್ ಹಾಕೋರಲ್ಲ, ಆ ವಿಗ್ ಬಂದು ಸೆವೆನ್ ಆ್ಯಂಡ್ ಹಾಫ್ ಕಿಲೋಸ್ ಇತ್ತು. ತ್ರಿಶೂಲ, ಹಾವು, ಆ ಗಂಟೆಗಳು ಕಟ್ಟಿದ್ದು, ಆ ಕಾಸ್ಟ್ಯೂಮು ಎಲ್ಲ ಸೇರಿಸಿದ್ರೆ ಒಂದು twenty two twenty three kilos ಆಗೋದು. And that was huge. And once ಆ ಡ್ರೆಸ್ಸು, ಆ ಕಾಸ್ಟ್ಯೂಮ್ಸ್ ಹಾಕ್ಕೊಂಡ್ಮೇಲೆ ಎಲ್ಲೂ ರೆಸ್ಟ್ ಮಾಡೋದಕ್ಕಾಗ್ತಿರಲಿಲ್ಲ, ಮಲ್ಗೋಕ್ಕಾಗ್ತಿರಲಿಲ್ಲ, ಕೂತ್ಕೊಳೋದಕ್ಕಾಗ್ತಿರಲಿಲ್ಲ. Because ಜಟಾಗಳಿರೋದು, ಅದು ಎಲ್ಲ ರುದ್ರಾಕ್ಷಿಗಳು. It was a great experience. And ಅದರಲ್ಲಿ ಹರಹರ ಮಹಾದೇವನಲ್ಲಿ ನನಗೆ ಒಂದು ninety four different characters play ಮಾಡೋದಕ್ಕೆ ಸಿಕ್ತು, ಶಿವ ಅಲ್ಲದೆ ಶಿವನ ಅವತಾರಗಳು. ಸೊ ಅಲ್ಲಿ ನನಗೆ ಸಿಕ್ಕಿದಂಥ ಎಕ್ಸ್ಪೀರಿಯನ್ಸು ಇವತ್ತು ನನಗೆ ಎಲ್ಲ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಹೆಲ್ಪ್ ಆಗ್ತಿದೆ, ಆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಪ್ಲೇ ಮಾಡಿದ್ದು. Again coming back to cinema, cinema ಮತ್ತು ನಮ್ಮ ಸೀರಿಯಲ್ಗೆ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಫಸ್ಟ್ ಟೈಮ್ ನಾನು ಸಿನಿಮಾ ಮಾಡಿದಾಗ ನಮ್ಮ ಸೀರಿಯಲ್ನಲ್ಲಿ ಯುನೋ ಡ್ಯೂರೇಷನ್ ಆರ್ಟಿಸ್ಟ್ ಅಂತ ಕರೀತಾರೆ ಕೆಲವ್ರನ್ನ. ಎಷ್ಟು ಡ್ಯೂರೇಷನ್ ಕೊಡ್ತೀವೋ ಅಷ್ಟು ಸೀರಿಯಲ್ಲು ಜಾಸ್ತಿ ಓಡುತ್ತೆ. ನೀವು ನೋಡಿರ್ಬೋದು, ಅಂದರೆ ಕಾಮಿಡಿ ಅನ್ಸುತ್ತೆ, ಬಟ್ ಇದು ನಮ್ಮ ಹೊಟ್ಟೆಪಾಡು. ಒಂದ್ಸಲಿ ಹಿಂಗೆ ತಿರುಗಿದ್ರೆ ಮೂರು ಸಲ ತೋರಿಸ್ತಾರೆ, ಢ್ಯಾನ್ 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 ಅಂದ್ಬಿಟ್ಟು. ಅದು it's nothing but ಒಂದು ಎಫೆಕ್ಟ್ ಇರ್ಬೋದು, ಬಟ್ ಡ್ಯೂರೇಷನ್ಗೆ ಅದು ತೋರಿಸೋದು. ಆ್ಯಂಡ್ ಏನೇ ಒಂದು ಡೈಲಾಗ್ ಹೇಳಬೇಕು ಅಂತಂದ್ರೂ ಒಂದು ಒಂದಷ್ಟು ಆ್ಯಕ್ಟಿಂಗ್ ಮಾಡಿ, ಒಂದಷ್ಟು ಮೂಮೆಂಟ್ಸ್, ಬಾಡಿ ಲ್ಯಾಂಗ್ವೇಜ್ ಕೊಟ್ಟು, ತಿರುಗಿ ಒಂದೆರಡು ಪದ ಹೇಳಿ, ಪಾಸ್ ತೊಗೊಂಡು ಒಂದು ಅಲ್ಲಿ ನಡ್ಕೊಂಡು ಹೋಗಿ ಅವ್ರ ತಲೆ ಎತ್ತಿ ಅವ್ರಿಗೊಂದೆರಡು ಡೈಲಾಗ್ ಹೇಳಿ, ಡ್ಯೂರೇಷನ್. ಸಿನಿಮಾ ಹಾಗಲ್ಲ. ಸಿನಿಮಾ ಪಟ್ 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 ಮುಗೀತಾ, ಡೈಲಾಗ್ ಮುಗೀತಾ, ಪಟ್ ಕಟ್, ಅಲ್ಲಿ ಇನ್ನೊಂದು ಡೈಲಾಗ್ ಕಟ್, ಆ ಥರ ಹೋಗೋದು. And I was not aware of that in the very beginning. So ಅಲ್ಲಿ ಆ ಥರ ಡೈಲಾಗ್ಸ್ ತೊಗೊಂಡಾಗ ಫಸ್ಟೇ ಕಟ್ ಮಾಡಿಬಿಟ್ರು. ಇಷ್ಟೆಲ್ಲ ನೀವು ಉದ್ದ ಮಾತಾಡೋಂಗೆ ಇಲ್ಲ, ಇಷ್ಟೆಲ್ಲ ನೀವು ಡ್ಯೂರೇಷನ್ ತೊಗೊಳೋಂಗೆ ಇಲ್ಲ, ಇದು ಸಿನಿಮಾ, ಇಮಿಡಿಯೇಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟೇ, ಎಷ್ಟು ಬೇಕೋ ಅಷ್ಟಷ್ಟೇ ಮುಗಿಸ್ಕೊಂಡು ಹೋಗಬೇಕು ಅಂತಂದರು. ಆ್ಯಂಡ್ ನಾನು ಸೀರಿಯಲ್ ಮಾಡಿರೋದ್ರಿಂದ ನನಗೊಂದು ರಿಯಾಕ್ಷನ್ನು, ಒಂದು ಆ್ಯಕ್ಷನ್ನು, ಒಂದು ಅದೆಲ್ಲ ಅದು ಇನ್ಬಿಲ್ಟಾಗಿ ಬಂದ್ಬಿಟ್ಟಿತ್ತು. But then I had to change the entire body language for it. So once you get used to it, it is very easy. ಅಂದರೆ ಒಂದು ಸಿನಿಮಾ ಮಾಡೋದು, ಒಂದು ಸೀರಿಯಲ್ ಮಾಡೋದು, ನೀವು ಆ ಆ ಕಂಪಾರ್ಟ್ಮೆಂಟು ರೆಡಿ ಮಾಡ್ಕೊಂಬಿಟ್ಟಿರ್ತೀರ. ಇದು ಸಿನಿಮಾ, ಇದು ಸೀರಿಯಲ್, ಇದು ಸೀರಿಯಲ್ಲು, ಇದು ಸಿನಿಮಾ ಅನ್ನೋದು.
Cinema ಮಾಡೋದಕ್ಕೆ ಮುಂಚೆ you get the entire you know script. ನಿಮ್ಮ ಡೈಲಾಗ್ಸ್ ಏನಿರುತ್ತೆ, ಕೊನೆಯವರೆಗೂ ಏನಿರುತ್ತೆ, ನಿಮ್ಮ ಸೀನ್ಗಳು ಹೇಗೆ ಡಿವೈಡ್ ಆಗಿರುತ್ತೆ, ನೀವು ಯಾರ ಜೊತೆನಲ್ಲಿ ಶೂಟ್ ಮಾಡ್ತಿರ್ತೀರ ಅವತ್ತು, ಯಾರ ಜೊತೆಯಲ್ಲಿ ನಿಮ್ಮದು ಸೀನ್ ಇರುತ್ತೆ, ಇದೆಲ್ಲ ನಮ್ಗೆ ಮುಂಚೆನೇ ಬಂದ್ಬಿಡುತ್ತೆ. ಸೊ ಮೆಂಟಲಿ ಪ್ರಿಪೇರ್ ಆಗಿರ್ತೀವಿ. ಅಂದರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಮುಂದೆ ಇದ್ದಾಗ ಅವ್ರ ಟೈಮ್ನ ನಾವು ತಿನ್ನಬಾರ್ದು. ಆ್ಯಂಡ್ ನಾವು ರೀಟೇಕ್ಗಳು ತೊಗೊಂಡ್ರೆ ಅದು it will irritate them also and it will show it on the face, ಅಂದರೆ ಕ್ಯಾಮ್ರಾನಲ್ಲಿ ಕಾಣಿಸುತ್ತದು. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಮುಂಚೆನೇ ಎಲ್ಲ ರೆಡಿಯಾಗಿ ಅವರೆಲ್ಲ ಬಂದು ನಿಂತ್ಕೊಳ್ಳೋದಕ್ಕೆ ಮುಂಚೆನೇ ನಾನು ಒಂದು ಹತ್ತು ಸಲ ಆ ಡೈಲಾಗ್ನೆಲ್ಲ ಹೇಳಿ ಡೈರೆಕ್ಟರ್ ಮುಂದೆ ಹೋಗಿ ಒಂದು ಸ್ವಲ್ಪ ಟೈಮ್ ಕೊಡಿ, ಇದು ನೋಡಿ ಇದು ಓಕೆನಾ ಅಂತೆಲ್ಲ ಕೇಳಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು then I go on set. That's how I work. Yeah, Appu sir was you know ಅವರು ಜುವೆಲ್ ಆನ್ the crown ಅವರು. ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿ ಅನ್ನೋದು ಒಂದು ಕ್ರೌನ್ ಆಗಿದ್ದರೆ ಆ ಕ್ರೌನ್ಗೆ ಮೇನ್ ಜುವೆಲ್ಲು ಅಪ್ಪು ಸರ್ ಆಗಿದ್ದರು. ಅವ್ರು ಈಗಲೂ ಜುವೆಲೇನೆ. ಬಟ್ then ಅವರು ಹೋದ್ಮೇಲೆ ಈ ನಮ್ಮ ಫಿಟ್ನೆಸ್ ಇಂಡಸ್ಟ್ರಿ ಬಗ್ಗೆ ಸಾಕಷ್ಟು ಯುನೋ ಅಪಪ್ರಚಾರ ಆಯಿತು ಆ್ಯಂಡ್ ಸಾಕಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಆಯಿತು and lot of them stop going to the gyms. I really don't get it. ಅಂದರೆ ಫಿಟ್ನೆಸ್ ಅನ್ನೋದು ನಮ್ಮ ಬಾಡಿಗೋಸ್ಕರ ನಾವು ಮಾಡ್ಕೊಳ್ಳೋದು. ಆ್ಯಂಡ್ ಯುನೋ ನೀವು ಎಷ್ಟು ಹೆಲ್ದಿಯಾಗಿರ್ತೀರ ಅಷ್ಟು ಜಾಸ್ತಿ ಬದುಕ್ತೀರಾ ಅನ್ನೋದು ಸುಳ್ಳು. Any time anything might happen. It depends on your genes, it depends on your condition and it depends on your you know ನಿಮ್ಮ ಹಾರ್ಟ್ ಆಗಿರ್ಬೋದು, ನಿಮ್ಮ ಲಿವರ್ ಆಗಿರ್ಬೋದು. For example, don't mind me ಈ ಥರ ಕಂಪೇರ್ ಮಾಡ್ತೀನಿ ಅಂತ, ಸಿಗರೆಟ್ ಬಾಕ್ಸ್ ಮೇಲೆ ಸಿಗರೆಟ್ ಸೇದಿದ್ರೆ ಕ್ಯಾನ್ಸರ್ ಆಗುತ್ತೆ ಅಂತ ಹಾಕಿರ್ತಾರೆ. ಎಲ್ರಿಗೂ ಗೊತ್ತು ಸಿಗರೆಟ್ ಸೇದಿದ್ರೆ ಕ್ಯಾನ್ಸರ್ ಆಗುತ್ತೆ. Smoking is definitely injurious to health. But ಸೇದೋರ್ಗೆ ಎಲ್ಲರಿಗೂ ಕ್ಯಾನ್ಸರ್ ಆಗುತ್ತಾ? ಆಗೋದಿಲ್ಲ. ಆ ಒಂದು ಪರ್ಟಿಕ್ಯುಲರ್ ಯುನೋ ಸೆಲ್ಸ್ ಕೆಲವರ್ ಕೆಲವ್ರಿಗೆ ಮಾತ್ರ ಇರುತ್ತೆ. ಆ ಸೆಲ್ಸು ಯುನೋ ಟ್ರಿಗರ್ ಆದಾಗ ಮಾತ್ರ ಕ್ಯಾನ್ಸರ್ಗೆ ಆಗೋದಕ್ಕೆ ಸಾಧ್ಯ. ಅದೇ ರೀತಿ ನನಗೆ ಮೆಡಿಕಲಿ ನಾನು ಅಷ್ಟೊಂದು ಇದು ಇಲ್ಲ, ನನಗೆ ನನಗೇನು ನಾಲೆಜ್ ಇದೆಯೋ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಪ್ರತಿಯೊಬ್ಬರ ಬಾಡಿ ಸ್ಟ್ರಕ್ಚರ್ ಆಗಲಿ, ಬಾಡಿ ಮೆಕ್ಯಾನಿಸಮ್ ಆಗಲಿ ಬೇರೆ ಬೇರೆ ರೀತಿ ಇರುತ್ತೆ. So the condition what Appu sir had, it is totally different. ಅಂದರೆ ನೀವು ನೋಡಿರ್ತೀರ ಆ್ಯಂಡ್ ಅವ್ರ ಡಾಕ್ಟ್ರು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ what the condition was ಅಂತ. It was not because of workouts or ener ಆ ಜಿಮ್ಗೆ ಹೋಗ್ತಾ ಇದ್ದರಿಂದ ಅದಾಯಿತು ಅನ್ನೋದು ನನ್ನ ಕಡೆಯಿಂದ, ನನ್ನ ಪರ್ಸ್ನಲ್ ಒಪಿನಿಯನಿಂದ I I don't think so that's the right thing to say. ಸಾಕಷ್ಟು ಜನ ಇದ್ದಾರೆ, ಅಂದರೆ ವರ್ಕೌಟ್ ಮಾಡೋರು, ಹೆವಿ ವೆಯ್ಟ್ಸ್ ಎತ್ತೋರು ತುಂಬ ಜನ ಇದ್ದಾರೆ. ಅಂದರೆ ಈಗಲೂ ನೀವು ನೋಡಿ ಅರ್ನಾಲ್ಡ್ ಎಲ್ಲ is like fifty sixty plus, ಈಗಲೂ ವರ್ಕೌಟ್ ಮಾಡ್ತಾರೆ. Why nothing has gone wrong with them?